ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಬ್ಯಾಂಕ್ ಒಂದು ಬಿಗ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆ ಅನೌನ್ಸ್ಮೆಂಟ್ ಏನು, ಆ ಕಂಪನಿ ಯಾವುದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಅಥವಾ ಆ ಬ್ಯಾಂಕ್ ಯಾವುದು ಅಂತ ನಾವು ನೋಡೋದಾದ್ರೆ ಕೆನರಾ ಬ್ಯಾಂಕ್ ಲಿಮಿಟೆಡ್. ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಬಿಗ್ ಅನೌನ್ಸ್ಮೆಂಟ್ ಈ ಕಂಪನಿಯಿಂದ ಬಂದಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸರ್ಕಾರಿ ಬ್ಯಾಂಕ್. ಹಾಗಾದ್ರೆ ಅನೌನ್ಸ್ಮೆಂಟ್ ಏನು, ಅದನ್ನ ನೋಡೋಣ ಬನ್ನಿ. ಗೆಳೆಯರೆ, ನೋಡಬಹುದು, ಹದಿನೇಳು ಮೂವತ್ತೊಂದು ಅಂದ್ರೆ ಐದೂವರೆ ಸುಮಾರಿಗೆ ಈ ಅನೌನ್ಸ್ಮೆಂಟ್ ಬಂದಿದೆ. ಇದಕ್ಕೆ ರಿಯಾಕ್ಷನ್ ಮೇ ಬಿ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು. ಅಂದ್ರೆ ಪಾಸಿಟಿವ್ ರಿಯಾಕ್ಷನ್ ಇರುತ್ತಾ ಅಥವಾ ನೆಗೆಟಿವ್ ರಿಯಾಕ್ಷನ್ ಇರುತ್ತಾ, ಅದನ್ನ ನಾಳೆ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಬನ್ನಿ, ಈ ಪಿ ಡಿ ಎಫ್ ಫೈಲ್ ಅನ್ನ ನಾನು ಓಪನ್ ಮಾಡ್ತೀನಿ. ಗೆಳೆಯರೆ, ಆ ಫೈಲ್ ಓಪನ್ ಆಗಿದೆ. ಡೇಟ್ ಕೂಡ ನೋಡಬಹುದು, ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಸಬ್ಜೆಕ್ಟ್ ನೋಡಬಹುದು, Disclosure with regard to subsidiary company. Canara bank ನ ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತ ನ್ಯೂಸ್ ಇದು. ನೋಡಬಹುದು, We wish to inform you that Canara Bank has in principle approved to initiate the process of listing its mutual fund subsidiary Canara Robeco Asset Management Company Limited in the stock exchanges by way of initial public offer I P O, subject to following the due diligence, laid down procedures, opportune time, regulatory approvals, etcetera. ಅಂದ್ರೆ ಇದರ ಅರ್ಥ ಇಷ್ಟೇ, ಕೆನರಾ ಬ್ಯಾಂಕ್ ತನ್ನ ಸಬ್ಸಿಡಿಯರಿ ಆಗಿರುವಂತಹ ರೊಬೆಕೋ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಏನಿದೆ ಕೆನರಾ ರೊಬೆಕೋ, ಇದನ್ನ I P ಒದ ಮೂಲಕ ಸ್ಟಾಕ್ ಎಕ್ಸ್ಚೇಂಜಸ್ ಅಲ್ಲಿ ಲಿಸ್ಟ್ ಮಾಡಲಿಕ್ಕೆ ಪ್ರಿನ್ಸಿಪಲ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ಅಂದ್ರೆ ಇನ್ನೂ ಸಾಕಷ್ಟು ಅಪ್ರೂವಲ್ಸ್ ಬಾಕಿ ಇದೆ. ಇಲ್ಲಿ ಒಂದು ಹಂತವನ್ನ ಪೂರೈಸಿದೆ ಅಂತ ಹೇಳ್ಬೋದು ಅಷ್ಟೇ ಕಂಪನಿ ಲೆವೆಲ್ ಅಲ್ಲಿ. ಇನ್ನು ಬೇರೆ ಬೇರೆ ಅಪ್ರೂವಲ್ಸ್ ಬೇಕಾಗುತ್ತೆ. ಅವೆಲ್ಲನೂ ಕೂಡ ಇನ್ ಡ್ಯೂ ಕೋರ್ಸ್ ಅಲ್ಲಿ ತಗೊಂಡು ಮುಂದಿನ ದಿನಗಳಲ್ಲಿ ಇದರ I P O ಅನ್ನು ಕೂಡ ಅನೌನ್ಸ್ ಮಾಡುತ್ತೆ ಅಂದ್ಕೊಂಡಾಗೆ, ಎಲ್ಲ ಅಪ್ರೂವಲ್ಸ್ ಸಿಕ್ಕಿದ ಮೇಲೆ. ಈಗ ಇಟ್ಟಿರೋದು ಕಂಪನಿ ಮೊದಲ ಹೆಜ್ಜೆ ಅಷ್ಟೇ. ಇನ್ನು ಸಾಕಷ್ಟು ಪ್ರೊಸೀಜರ್ಸ್ ಬಾಕಿ ಇದೆ. ಅಬ್ವಿಯಸ್ಲಿ ಯಾವುದೇ ಅಡೆತಡೆ ಬರಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಈ ಕೆನರಾ ರೊಬೆಕೋ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ I P O ಸಬ್ಸ್ಕ್ರಿಪ್ಷನ್ಗೆ ಸಿಗುತ್ತೆ. ಅದಕ್ಕೆ ಟೈಮ್ ಇನ್ನು ಗೊತ್ತಿಲ್ಲ. ಒಂದ್ ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷ ಕೂಡ ಆಗ್ಬೋದು. It depends upon approval timings. ಇದು ಕಂಪನಿ ಅನೌನ್ಸ್ ಮಾಡಿರೋ ಅಂತ ಬಿಗ್ ಅನೌನ್ಸ್ಮೆಂಟ್ ಇವತ್ತು. ಸೊ ಹಾಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತಂದ್ರೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಮ್ಯೂಚುವಲ್ ಫಂಡ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿಗಳಿವು. ಈಗಾಗಲೇ ಸಾಕಷ್ಟು ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನಿಗಳು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ ಕೂಡ. ಅವುಗಳ ಬಗ್ಗೆ ಕೂಡ ಗೊತ್ತಿದೆ ನಿಮ್ಗೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂತಂದ್ರೆ don't worry, ನಾನೀಗ ಅವುಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಎ ಎಂ ಸಿಗಳ ಅಥವಾ ಈ ಎ ಎಂ ಸಿ ಮಾರ್ಕೆಟ್ ಹೇಗಿದೆ ನಮ್ಮ ಇಂಡಿಯಾದಲ್ಲಿ, ಅದನ್ನ ನೋಡೋಣ. ನಾನು ಆಂಫಿ ವೆಬ್ಸೈಟ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, Association of Mutual Funds in India. ಇದು ಮ್ಯೂಚುವಲ್ ಫಂಡ್ಗಳ ಹೆಡ್ ಬಾಡಿ. ಹೇಗೆ ಸೆಬಿ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇದೆಯೋ ಅದೇ ರೀತಿ ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಪಟ್ಟಂತೆ ಆಂಫಿ. ಸೊ ಇಲ್ಲಿ ನೋಡಬಹುದು, ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನಾನು ಕವರ್ ಮಾಡ್ತಿರುವಂತದ್ದು mutual fund industry size as of November twenty twenty three. ಇತ್ತೀಚಿನ ಡೇಟಾ ಪ್ರಕಾರ ನಲವತ್ತೊಂಬತ್ತು ಲಕ್ಷ ಕೋಟಿ ಇದೆ ಹತ್ತತ್ರ ಆಲ್ಮೋಸ್ಟ್.
ಬಿಗ್ ಮಾರ್ಕೆಟ್ ಸೈಜ್ ಅಂತಾನೆ ಹೇಳ್ಬೋದು ಎ ಎಂ ಸಿ ಇದು. ಹಾಗೆ ಹತ್ತು ಕೋಟಿ ಅಕೌಂಟ್ ಗಳನ್ನ ದಾಟಿದೆ, ten crore folios during month of May twenty twenty one ಅಲ್ಲೇನ. ಈಗ ಹದಿನಾರು ಪಾಯಿಂಟ್ ಹದಿನೆಂಟು ಕೋಟಿ ಇದೆ. As of November thirty twenty twenty three ಹದಿನಾರು ಕೋಟಿ ಮ್ಯೂಚುವಲ್ ಫಂಡ್ಸ್ ಫೋಲಿಯೋಸ್ ಇದೆ. ಅಂದ್ರೆ ಜಸ್ಟ್ ಎರಡೂವರೆ ವರ್ಷದಲ್ಲಿ ಆಗಿರುವಂತಹ ಬದಲಾವಣೆಯನ್ನ ನೋಡ್ಬೋದು ನೀವು. ಮೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಕೋಟಿ ಇದ್ದಂತದ್ದು ನವೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹದಿನಾರು ಕೋಟಿ ಆಗಿದೆ. ಅಂದ್ರೆ ಎರಡೂವರೆ ವರ್ಷದಲ್ಲಿ ಆರು ಕೋಟಿ ಫೋಲಿಯೋಸ್ ಜಾಸ್ತಿ ಆಗಿದೆ. ಅಂದ್ರೆ accounts, total number of mutual fund accounts ಇದು, folios in the sense accounts ನೀವು ಇಲ್ಲಿ ನೋಡಬಹುದು. ಇಷ್ಟು ಪ್ರಮಾಣದಲ್ಲಿ ಮ್ಯೂಚುವಲ್ ಫಂಡ್ಗಳ ಮೇಲೆ ಜನ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅಂದ್ರೆ ಈ ಇಂಡಸ್ಟ್ರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ ಅನ್ನೋದನ್ನ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಈ ನಂಬರ್ಸ್ ಅನ್ನ ನೋಡಿದ ಮೇಲೆ. ನಾನು ಲಾಸ್ಟ್ ಮಂತ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಮಂತ್ಲಿ ಇನ್ವೆಸ್ಟ್ಮೆಂಟ್ ಡೇಟಾ ಬಂದಾಗ. ಸೇಮ್ ಅಗೇನ್ ಆಗ್ಲೂ ಕೂಡ ಅಂಫಿ ಅಫಿಷಿಯಲ್ ವೆಬ್ಸೈಟ್ ಇಂದಾನೆ ಕೆಲವೊಂದು ಡೇಟಾಸ್ ನ ನಿಮ್ಗೆ ತೋರಿಸಿದ್ದೆ ಕೂಡ. ಅಂದ್ರೆ ಈ ಎ ಯು ಎಂ ಸೆಕ್ಟರ್ ತುಂಬಾನೇ ಬೆಳೀತಾ ಇದೆ, ಜೊತೆಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇದೆ. ನಾವು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ದೇಶದಲ್ಲಿದ್ದೀವಿ, ಅದರಲ್ಲಿ ಬರೀ ಹದಿನಾರು ಕೋಟಿ ಅಕೌಂಟ್ಸ್. ಇಲ್ಲಿ ಮಲ್ಟಿಪಲ್ ಅಕೌಂಟ್ಸ್ ಕೂಡ ಇರುತ್ತೆ. ನಾವು ಇನ್ ಕೇಸ್ ಇಂಡಿವಿಜುವಲ್ ಅಕೌಂಟ್ಸ್ ಅಂತಾನೆ ಕನ್ಸಿಡರ್ ಮಾಡಿದ್ರು ಕೂಡ ಜಸ್ಟ್ ಹದಿನಾರು ಕೋಟಿ ಜನ. ಜಸ್ಟ್ ಒಂದು ಎಕ್ಸಾಂಪಲ್ಗೋಸ್ಕರ ನಾವು ಪರ್ ಪರ್ಸನ್ ಒಂದೇ ಅಕೌಂಟ್ ಅಂದ್ರೂ ಕೂಡ ಇನ್ನು ಏನಾದ್ರೂ ಹತ್ತು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತು ಕೋಟಿ ಜನ ಏನಾದ್ರೂ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರುವಾದ್ರೆ ಈ ಇಂಡಸ್ಟ್ರಿ ಎಷ್ಟು ದೊಡ್ಡದಾಗಿ ಬೆಳಿಬಹುದು. ಸೊ ಒಂದ್ಸಲ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಗಾಗಿ ಈ ಸೆಗ್ಮೆಂಟ್ ಅಲ್ಲಿ ಖಂಡಿತ ಅವಕಾಶಗಳಂತೂ ಇದೆ. ಅದೇ ಕಾರಣವನ್ನ ಇಟ್ಕೊಂಡು ಮೇ ಬಿ canara bank ಅದನ್ನ ಸಪರೇಟ್ ಎಂಟಿಟಿಯಾಗಿ ಲಿಸ್ಟ್ ಮಾಡ್ಲಿಕ್ಕೆ ನಿರ್ಧಾರವನ್ನ ತಗೊಂಡಿರಬಹುದು ಕೂಡ. ಹಾಗೆ ನಾವು ಈಗಾಗಲೇ ಇರುವಂತಹ ಎ ಎಂ ಸಿ ಕಂಪನಿಗಳ ಬಗ್ಗೆ ಬರೋದಾದ್ರೆ ನೋಡ್ಬೋದು ನೀವು ಇಲ್ಲಿ Aditya Birla Sun Life A M C list ಆಗಿದೆ. ಹಾಗೆ H D F C A M C ಒಂದು ದಿಗ್ಗಜ ಕಂಪನಿ, ನಿಪ್ಪಾನ್ ಲೈಫ್ ಇದೆ, ಹಾಗೆ U T I asset management company ಇದೆ. ಸೊ ಸದ್ಯದ ಮಟ್ಟಿಗೆ ಈ ನಾಲ್ಕು ಕಂಪನಿಗಳಿದಾವೆ. ಹಾಗೆ ಇವಲ್ಲದೆ ಇನ್ನೂ ಕೆಲವು ಕಂಪನಿಗಳು ಕೂಡ ಈ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡ್ತಿದ್ದಾವೆ. ಜೊತೆಗೆ ಇತ್ತೀಚೆಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಈ ಸೆಗ್ಮೆಂಟ್ಗೆ ಎಂಟರ್ ಆಗ್ತಿದೆ, ಅದು ಕೂಡ ಅನೌನ್ಸ್ಮೆಂಟ್ ಈ ಹಿಂದೆ ಬಂದಿದೆ. ಬ್ಲಾಕ್ ರಾಕ್ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ ಈಗಾಗಲೇ. ಸೊ ಇದೇ ಸೆಗ್ಮೆಂಟ್ಗೆ ಎಲ್ಲ ಅಂದ್ಕೊಂಡಂಗೆ ಆದ್ರೆ ಈ ಹೊಸ ಕಂಪನಿ ಅಥವಾ Canara Robeco mutual fund company ಕೂಡ ಈ ಲಿಸ್ಟ್ಗೆ ಆಡ್ ಆಗುವಂತ ಸಾಧ್ಯತೆ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಮುಂದುವರೆದ ಯಾವೆಲ್ಲ ಅಪ್ಡೇಟ್ಸ್ಗಳು ಈ ಕಂಪನಿ ಬಗ್ಗೆ ಬರುತ್ತೆ ಅಂತ. ಸೊ ಹಾಗೆ ಇದೇ ಟೈಮಲ್ಲಿ ನಾವು canara bank ಅನ್ನ ಒಂದ್ಸಲ ಅಬ್ಸರ್ವ್ ಮಾಡೋದಾದ್ರೆ ಖಂಡಿತ canara bank ಅಲ್ಲೂ ಕೂಡ ಒಳ್ಳೆ ಅಪಾರ್ಚುನಿಟಿ ಇದೆ ಇನ್ವೆಸ್ಟರ್ಸ್ಗೆ ಅನ್ ಅನ್ಬೋದು. ಯಾಕೆ ಅಂತಂದ್ರೆ ಇದು ಒಂದು ಸರ್ಕಾರಿ ಬ್ಯಾಂಕ್. ಸರ್ಕಾರಿ ಬ್ಯಾಂಕ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ, ನಿಮ್ಗೆ ಗೊತ್ತಿದೆ. ಇನ್ ಕೇಸ್ ಇದೇ ರೀತಿಯ ಪರ್ಫಾರ್ಮೆನ್ಸ್ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಸರ್ಕಾರಿ ಬ್ಯಾಂಕ್ಗಳು ಔಟ್ ಪರ್ಫಾರ್ಮ್ ಅನ್ನ ಮಾಡಬಹುದು ಅನ್ನುವಂತ ಒಪಿನಿಯನ್ ಅನ್ನ ಸಾಕಷ್ಟು ಎಕ್ಸ್ಪರ್ಟ್ಸ್ ಕೊಡ್ತಿದ್ದಾರೆ. ಸೊ ಹಾಗಾಗಿ ಇಲ್ಲೂ ಕೂಡ ಉತ್ತಮ ಅವಕಾಶ ಸಿಗಬಹುದು. ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೀವು ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ನೀವು ಇದರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಮೂವತ್ತಾರು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲೂ ಕೂಡ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ. Not bad ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವೆಲ್ಲನೂ ಕೂಡ ಕಮ್ ಬ್ಯಾಕ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾವೆ. ಹಾಗಾಗಿ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಏಳ್ನೂರ ಎಂಬತ್ತೆರಡು ಪರ್ಸೆಂಟ್ ಕಾಣುತ್ತೆ. ಆದ್ರೆ ನೋಡ್ಬೋದು, ಎರಡ್ ಸಾವಿರದ ಹತ್ತರಿಂದ ಕೂಡ ಡೌನ್ ಅಲ್ಲಿ ಇದ್ದಂತಹ ಕಂಪನಿ ಈಗ ಸ್ವಲ್ಪ ರಿಕವರಿ ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ನಿಮ್ಮ ರಡಾರ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು canara bank ಅನ್ನು ಕೂಡ. ಹಾಗೆ ಇನ್ನೊಂದು ಅಟ್ರಾಕ್ಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಕಂಪನಿಯ ಇಂಟ್ರಿನ್ಸಿಕ್ ವ್ಯಾಲ್ಯೂ ನೋಡಬಹುದು, ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ. ಸ್ಟಾಕ್ ಪ್ರೈಸ್ ಇದೆ ನಾನ್ನೂರ ಮೂವತ್ತೆರಡು. ಸೊ ಆಲ್ಮೋಸ್ಟ್ ಹಾಫ್ ಅಂತ ಹೇಳ್ಬೋದು ಕರೆಂಟ್ ಮಾರ್ಕೆಟ್ ಪ್ರೈಸ್ ಅನ್ನ ನೋಡಿದ್ರೆ. ಸೊ ಈ ಒಂದು ಕಾರಣಕ್ಕೆ ಖಂಡಿತ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಆದ್ರೆ ಇದು ಒಂದೇ ಕಾರಣ ಆಗಬಾರ್ದು. ನೀವು ಪಿ ನೋಡಿದ್ರು ಕೂಡ ಇಲ್ಲೂ ಕೂಡ ತುಂಬಾನೇ ಕಡಿಮೆ ಇದೆ. ಈಗಲೂ ಕೂಡ ಅದರಲ್ಲೂ ಒನ್ ಇಯರ್ ಅಲ್ಲಿ ಈಗಾಗಲೇ ತುಂಬಾನೇ ಮೂವ್ ಆಗಿದೆ, ಸ್ಟಿಲ್ ಸಿಂಗಲ್ ಡಿಜಿಟ್ ಇದೆ. ಫೈವ್ ಇಯರ್ಸ್ ಪಿ ಕೂಡ ನೋಡಬಹುದು, ಇಲ್ಲೂ ಕೂಡ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಇದೆ. ಬುಕ್ ವ್ಯಾಲ್ಯೂ ಕೂಡ ನೋಡಬಹುದು, ನಾನೂರ ಮೂವತ್ತಿದೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಕೂಡ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಇದೆ. ಡಿವಿಡೆಂಡ್ ಈಲ್ಡ್ ಕೂಡ ನೋಡಬಹುದು, ಅದತ್ರ ಮೂರು ಪರ್ಸೆಂಟ್ ಇದೆ. ಸೊ ಐವತ್ತೈದು ಪರ್ಸೆಂಟ್ ಐದು ವರ್ಷದಲ್ಲಿ ರಿಟರ್ನ್ಸ್ ಕೂಡ ಸಿಕ್ಕಿದೆ. Almost three percent dividend yield ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಹಾಗೆ ಇಂಡಸ್ಟ್ರಿ ಪಿ ಕೂಡ ನೋಡಬಹುದು, ನೈನ್ ಇದೆ. ಇಂಡಸ್ಟ್ರಿ ಪಿ ಗಿಂತ ಸ್ಟಾಕ್ ಪಿ ಕಡಿಮೆನೇ ಇದೆ. ಸೊ ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ನಲವತ್ನಾಲ್ಕು, ನಲವತ್ತೊಂದು, ನಲವತ್ತೊಂದು, ನಲವತ್ತೇಳು, ನಲವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತು, ಎಂಬತ್ತೈದು, ತೊಂಬತ್ತೊಂಬತ್ತು. ಸೊ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಟ್ ಪ್ರಾಫಿಟ್ ನೋಡಬಹುದು, ಮಧ್ಯೆ ನೆಗೆಟಿವ್ ಇತ್ತು. ಅದರ ನಂತರ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚೆಗೆ ಇಂಪ್ರೂವ್ ಆಗಿದೆ, ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸೊ ಆ ಒಂದು ಕಾರಣ ಈ ಸ್ಟಾಕ್ ಅನ್ನ ನೀವು ಬೇಕಿದ್ರೆ, ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಅಥವಾ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ರಿಸ್ಕಿ ಸ್ಟಾಕ್ ಅಂತ, ಕನ್ಸಿಸ್ಟೆನ್ಸಿ ಇಲ್ಲ. ಬಟ್ ಆಲ್ಮೋಸ್ಟ್ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಇದೇ ರೀತಿ ಇದೆ, ಎಸ್ಪೆಷಲಿ ಬ್ಯಾಂಕ್ಗಳಲ್ಲಿ. ಸೊ ಇತ್ತೀಚೆಗೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಪರವಾಗಿಲ್ಲ, ಕೆಲವೊಂದು ಡೆವಲಪ್ಮೆಂಟ್ಸ್ ಆಗಿದೆ ಈ ಕಂಪನಿಗಳಲ್ಲಿ. ಸೊ ಆ ಒಂದು ಕಾರಣಕ್ಕೆ, ಜೊತೆಗೆ ಸರ್ಕಾರಿ ಬ್ಯಾಂಕ್ಗಳು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಕೂಡ ಕೊಡ್ತಾ ಇದಾವೆ. ಸೊ ಮುಂದೆ ಕೂಡ ಅವಕಾಶ ಇದೆ ಅನ್ನೋ ಅಂತ ಒಪಿನಿಯನ್ ಅನ್ನ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಇವೆಲ್ಲಾನು ನೋಡಿ ನೀವು ಕನ್ಸಿಡರ್ ಮಾಡೋದಾದ್ರೆ ಓಕೆ, ಇಲ್ಲ ಅಂತಂದ್ರೆ ಇಗ್ನೋರ್ ಕೂಡ ಮಾಡಬಹುದು. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಒಂದ್ಸಲ ನೋಡೋದಾದ್ರೆ ನೋಡಬಹುದು, ಅರವತ್ಮೂರು ಪರ್ಸೆಂಟ್ ಹತ್ರ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅಂದ್ರೆ president of India. F I S ಹತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಡಿ I S ಹದಿನೈದು ಪರ್ಸೆಂಟ್, ಪಬ್ಲಿಕ್ ಹನ್ನೆರಡು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಸೊ ಅವಕಾಶ ಅಂತೂ ಇದೆ. canara bank ಅಲ್ಲೂ ಕೂಡ ನೀವು ಸ್ಟಡಿ ಮಾಡಬಹುದು. ಹಿಸ್ಟ್ರಿಯನ್ನ ನೋಡಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ಗೆ ಇಷ್ಟ ಆಗೋದಿಲ್ಲ. ಆದ್ರೆ ಮುಂದಿನ ಪೊಟೆನ್ಶಿಯಲ್ ಅನ್ನ ನೋಡಿದ್ರೆ, ಫ್ಯೂಚರ್ ಪೊಟೆನ್ಶಿಯಲ್ ಅನ್ನ ನೋಡಿದ್ರೆ ಮೇ ಬಿ ಒಳ್ಳೆ ಅವಕಾಶಗಳು ಅಥವಾ ಒಳ್ಳೆ ರಿಟರ್ನ್ಸ್ ಈ ಕಂಪನಿಯಲ್ಲಿ ಸಿಗಬಹುದು ಅನ್ನೋ ಅಂತ ಹೋಪ್ ಇಟ್ಕೊಂಡು ಇನ್ವೆಸ್ಟ್ ಮಾಡಬಹುದು ಅಷ್ಟೇ. ಹಿಂದಿನ ಪರ್ಫಾರ್ಮೆನ್ಸ್ ನ ಕಾನ್ಫಿಡೆನ್ಸ್ ಈ ಸ್ಟಾಕ್ ಅಲ್ಲಿ ಸಿಗೋದಿಲ್ಲ ಇನ್ವೆಸ್ಟ್ ಮಾಡ್ಲಿಕ್ಕೆ. ಹಾಗೆ ನಾಳೆ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ, ಇದನ್ನ ನೆಗೆಟಿವ್ ಆಗಿ ತಗೊಳುತ್ತಾ ಅಥವಾ ಪಾಸಿಟಿವ್ ಆಗಿ ತಗೊಳುತ್ತಾ ಅಂತ. ಸೊ ಬಂದಿರೋದಂತೂ ಒಳ್ಳೆ ನ್ಯೂಸ್. ಜೊತೆಗೆ ಆಲ್ಮೋಸ್ಟ್ ನಾವು ಈಗ ನೋಡಿದಂತ ಎ ಎಂ ಸಿ ಕಂಪನಿಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಕೊಟ್ಟಿದ್ದಾವೆ, ಏನು ಲಾಸ್ ಮಾಡಿಲ್ಲ, ಹಾಗಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿಲ್ಲ. ಇಂಡಸ್ಟ್ರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ಆದ್ರೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಬಿಸ್ನೆಸ್ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿ ನಡೀತಿದೆ, ಲಾಭನೂ ಕೂಡ ಕೊಡ್ತಾ ಇದಾವೆ. ಆದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಅಂತ ಗ್ರೇಟ್ ಮೊಮೆಂಟಮ್ ಇಲ್ಲಿವರೆಗೂ ಕಂಡಿಲ್ಲ. ಇವತ್ತಲ್ಲ ನಾಳೆ ಖಂಡಿತ ಈ ಸ್ಟಾಕ್ ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಇವತ್ತಲ್ಲ ನಾಳೆ ಅವುಗಳ ದಿನ ಕೂಡ ಬರುತ್ತೆ, ಅದು ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಕೂಡ ತಾಳ್ಮೆಯಿಂದ ಇರಬೇಕಾಗುತ್ತೆ. ಇನ್ ಕೇಸ್ ಇವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಎಲ್ಲಾನು ಕೂಡ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿಗಳೇ. ಯಾಕಂದ್ರೆ ಇಂಡಸ್ಟ್ರಿನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ ಅಂದ್ರಾಗ ಕಂಪನಿಗಳು ಕೂಡ ಬೆಳೀತವೆ, ಆದ್ರೆ ಸಮಯ ಬೇಕು ಅಷ್ಟೇ. ನೋಡೋಣ ಯಾವ ರೀತಿ ಈ ಸ್ಟಾಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.